ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸಮಸ್ತ ನಾಡಿನ ಜನತೆಗೆ ಮತ್ತು ನಮ್ಮ ಗಾಣಿಗ ಬಂಧುಗಳಿಗೆ ಹಾಗೂ ಕರ್ನಾಟಕ ಜನತೆಗೆ. ಇಂದು ನಮ್ಮ ಗಾಣಿಗ ಸಮಾಜದ ವತಿಯಿಂದ, ಜಿಲ್ಲಾ ಗಾಣಿಗರ ಸಂಘದ ವತಿಯಿಂದ ನಮ್ಮ NC Umesh ರವರ ನೇತೃತ್ವದಲ್ಲಿ ಅದ್ಧೂರಿಯಾಗಿ ಸುಮಾರು ಒಂದು 100ರಿಂದ 150 ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂತಹ ವ್ಯಕ್ತಿಗಳಿಗೆ ಸನ್ಮಾನ ಹಾಗೂ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಇಂದು ನಮ್ಮ NC Umesh ಅಣ್ಣನವರ ಅಧ್ಯಕ್ಷತೆಯಲ್ಲಿ ವಹಿಸಿಕೊಂಡಿದ್ದು, ಇದು ಮಾಡಿದ್ದು, ಅದು ತುಂಬ ಅದ್ಧೂರಿಯಾಗಿ ನೆರವೇರಿದೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ಇದು ಪಕ್ಷಾತೀತವಾಗಿ ಮಾಡಿದ್ವಿ. ಎಲ್ಲ ಪಕ್ಷದ ಮುಖಂಡರುಗಳು, MLAಗಳು, MCಗಳು, MLCಗಳು ಎಲ್ಲರೂ ಬಂದಿದ್ದಾರೆ. ಅವರಿಗೆ ಈ ಒಂದು ಜಿಲ್ಲಾ ಗಾಣಿಗರ ಸಂಘದಿಂದ ಹೃತ್ಪೂರ್ವಕ ಅಭಿನಂದನೆಗಳು. ಕಾರಣ ಅಂದರೆ ಒಬ್ಬರೂ ಅಬ್ಸೆಂಟ್ ಆಗಿಲ್ಲ, ಪ್ರತಿಯೊಬ್ಬರೂ ಬಂದಿದ್ದಾರೆ. ಸಾರಾ ಮಹೇಶ್ವರ ಆಗ್ಬೋದು, GT Deve Gowda ಅವರು, ಹರೀಶ್ ಗೌಡರು, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರ ಮಗನಾದಂಥ ಯತೀಂದ್ರ ಸಾಹೇಬ್ರಾಗಿರ್ಬೋದು, ಹರೀಶ್ ಗೌಡರಾಗಿರ್ಬೋದು, ಎಲ್ಲರೂ ತಪ್ಪದೇ ಬಂದು ನಮ್ಮ ಈ ಗಾಣಿಗ ಬಂಧುಗಳಿಗೆ ಆಶೀರ್ವಾದ ಮಾಡಿದ್ದಾರೆ. ಈ ಒಂದು ಗಾಣಿಗ ಸಮಾಜದ ಮುಂದಿನ ಈ ಜಿಲ್ಲಾ ಗಾಣಿಗರ ಸಂಘದ ವತಿಯಿಂದ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚಿನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಿಕ್ಕೆ ಪೂರ್ವ ಸಿದ್ಧತೆ ನಡೆಸ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ವಧುವರರ ಅನ್ವೇಷಣೆ ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಈ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ಮಾಡಲು ಇಚ್ಛಿಸುತ್ತೇನೆ. ನಾನು ಚಾಮುಂಡೇಶ್ವರಿ ಬ್ಲಾಕಿನ OBC ಉಪಾಧ್ಯಕ್ಷರು ಹಾಗೂ ಗಾಣಿಗ ಮುಖಂಡರಾದ R Ramesh. Thank you.
ಸಂಘಟನೆ ಅಂದರೆ ಅದೇ, ಕಾರ್ಯಕ್ರಮ ಮಾಡಿದ್ಮೇಲೆ ನಾವು ಎಲ್ಲರನ್ನೂ ಪ್ರೀತಿ ಗಳಿಸಿ ಕರ್ಕೊಂಬರ್ಬೇಕು, ಇಲ್ಲಾಂದರೆ ಕಾರ್ಯಕ್ರಮ ಮಾಡೋಕ್ಕೆ ಹೋಗ್ಬಾರ್ದು. ಇದು ನಮ್ಮದು 22ನೇ ವರ್ಷ ದಾಟಿದೆ. ಹಾಗಾಗಿ ನಾವು ಮಕ್ಕಳಿಗೆ ಅತ್ಯಂತ ಹಿಂದುಳಿದ ವರ್ಗದಂಥ ಇದು ಸಮಾಜದಲ್ಲಿ ನಾವು ಮಾಡ್ಕೊಂಬರ್ತಾಯಿದ್ದೀವಿ. ಈ ಸಂದರ್ಭದಲ್ಲಿ ಒಮ್ಮೆ ನಾನು ಇಡೀ ಮೈಸೂರು ಜಿಲ್ಲಾ MLAಗಳನ್ನೆಲ್ಲ ಕರೆಸಿ ಮಾಡಿದ್ದೆ ಟೌನ್ ಹಾಲ್ನಲ್ಲಿ. ಪ್ರತಿ ವರ್ಷವೂ ಸಹ ನಮಗೆ ಈ ವರ್ಷವೇ ಮಕ್ಕಳು ಕಡಿಮೆ, 80 ಬಂದಿದ್ದಾರೆ. ಪ್ರತಿ ವರ್ಷ 100 ದಾಟೋದು, ಎಲ್ಲ ಮೆರಿಟ್ ಸ್ಟೂಡೆಂಟ್ಸು. ಹಾಗಾಗಿ ಮಕ್ಕಳಿಗೆ ಮೊದಲನೇದಾಗಿ ಅವ್ರಿಗೆ ಧನ್ಯವಾದ ತಿಳಿಸ್ತೀನಿ. ಮತ್ತು ನನ್ನ ಜೊತೆಯಲ್ಲಿ ಒಂದು ತಿಂಗಳು ಹಗಲಿರುಳು ದುಡಿದಂಥ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿ ನಿರ್ದೇಶಕರು, ಅವರೆಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಅವ್ರ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ನನ್ನ ಕುಲ ಬಾಂಧವರಿಗೆ, ಇತರೆ ಕುಲ ಬಾಂಧವರಿಗೂ ಸಹ, ಇತರೆ ಸಮಾಜದವರು ಸಹ ಈ ಸಂದರ್ಭದಲ್ಲಿ ಸಹಾಯ ಮಾಡಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀನಿ. ಕಾರಣ, ನಾನು ವೃತ್ತಿಯಲ್ಲಿ ಶಿಕ್ಷಕ.
ಎಲ್ಲ ಸಮಾಜದವರು ಮಾಡ್ತಾಯಿದ್ರು, ನಾನು ಯಾಕೆ ಮಾಡಬಾರ್ದು ಅಂತಕ್ಕಂಥ ಒಂದು ಉದ್ದೇಶದಿಂದ ಪ್ರಾರಂಭ ಮಾಡಿದೆ. ಇದು ಅಲ್ಲಿಂದ ಇಲ್ಲಿ ತನಕ ನಮಗೆ ನೌಕರ ಸಂಘ ಅಂತ ಪ್ರಾರಂಭ ಮಾಡಿದೆ. ಆಮೇಲೆ KR ಕ್ಷೇತ್ರದಲ್ಲಿ ಮಾಡಿದೆ, ಆಮೇಲೆ ಹಾಸ್ಟ್ಲಲ್ಲಿ ಮಾಡಿದೆ, ಆಮೇಲೆ ಸರ್ಕಾರಿ ನೌಕರ ಜಿಲ್ಲಾ ಗಾಣಿಗರ ಸಂಘ ಆಯಿತು. ಹೀಗಾಗಿ ಈ ಒಂದು ನಮ್ಮ ಏನು 5 ಜನ ಪದಾಧಿಕಾರಿ ಇದ್ದೀವಿ ನಾವು, ಕೃಷ್ಣ ಶೆಟ್ಟರು, ಶ್ರೀನಿವಾಸ್ ಅವರು, ಮತ್ತು ಹೇಮಂತ್ ಅವರು, ಮಹಾದೇವ್ ಅವರು, ವೆಂಕಟೇಶ್ ಅವರು, ರಮೇಶ್ ಅವರು, ಇಲ್ಲಿ ನಿಂತಿರ್ತಕ್ಕಂಥ ಎಲ್ಲರೂ ಒಟ್ಟಾರೆ ಭಾಳ ಸಹಕಾರ ಕೊಟ್ಟಿದ್ದಾರೆ. ನಾನು ಸತ್ಯವಾಗ್ಲೂ ಈ ಮಟ್ಟಕ್ಕೆ ಜನ ಬರ್ತಾರೆ ಅಂತ ಗೊತ್ತಿಲ್ಲ.